ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾಕೆ ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷ ಅಂತಂದ್ರೆ, ನಾವು ನಮ್ಮ ಕಲ್ಪನೆಗೂ ಮೀರಿದ ಒಂದು ವಿಷಯ ಒಂದು ವಿಷಯವನ್ನ ಇಲ್ಲಿ ಮಾತನಾಡಲಿಕ್ಕೆ, ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ಸಂಯಮ. ಸಂಯಮ ಅಂದ್ರೆ ಧಾರಣ, ಧ್ಯಾನ, ಸಮಾಧಿ. ತ್ರಯಂ ಏಕತ್ರ ಸಂಯಮ. ಇದು ಪತಂಜಲ ಯೋಗ ಸೂತ್ರದಲ್ಲಿ ಬರುವಂಥದ್ದು. ಅಷ್ಟಾಂಗ ಯೋಗದಲ್ಲಿ ಬರುವಂತಹ ಧಾರಣ, ಧ್ಯಾನ ಮತ್ತು ಸಮಾಧಿ, ಈ ಮೂರನ್ನು ಸೇರಿಸಿ ಸಂಯಮ ಅಂತ ಕರೆಯಲಾಗ್ತದೆ. ಇದ್ರ ಬಗ್ಗೆ ಏನು ಅಂತ ತಿಳ್ಕೊಳ್ಳೋಣ. ಸದ್ಯಕ್ಕೆ ಇದು ನನಗೆ ತಿಳಿದಿರೋ ಹಾಗೆ ಹಿಮಾಲಯದ ಕೆಲವೇ ಭಾಗದಲ್ಲಿ ಕೆಲವೇ ಕೆಲವು ಗುರುಗಳು ಮಾತ್ರ ತಮ್ಮ ಶಿಷ್ಯಂದರಿಗೆ, ಯಾರೋ ಒಂದಿಬ್ರು ಮೂರು ಜನ ಇದ್ದಿರ್ಬೋದು ಅಥವಾ ಒಬ್ಬನೇ ಇದ್ದಿರ್ಬೋದು, ಅವರಿಗೆ ಇದನ್ನ ಹೇಳಿಕೊಡುತ್ತಾರೆ. ಆದರೆ ಮಾಸ್ ತುಂಬ ಮೂರು ಸಾವಿರ ಜನರಿಗೆ ಒಟ್ಟಿಗೆ ಹೇಳಿಕೊಡ್ತಾ ಇರತಕ್ಕಂತಹ ಒಂದು ಜಾಗ ಇದೆ, ಅದು ಈಶಯೋಗ. ಅಲ್ಲಿ ಈ ಕರ್ಮ ಸಂಯಮವನ್ನ ಮಾಡಿಸ್ತಾರೆ. ವೆರಿ ಸೆಲೆಕ್ಟೆಡ್ ಆಡಿಯನ್ಸ್, ಅವರು ಸಾಕಷ್ಟು ಸಾಧನೆ ಮಾಡಿದ್ದರೆ ಅಂತಹ ತೀವ್ರ ಸಾಧನೆಯನ್ನ ಮಾಡಿರುವ ವ್ಯಕ್ತಿಗಳಿಗೆ ಮಾತ್ರ ಟಿಲ್ ಪ್ರತ್ಯಾಹಾರ, ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ, ಅಲ್ಲಿಯವರೆಗೆ ಅವರು ತೀವ್ರವಾಗಿ ಸಾಧನೆ ಮಾಡಿರಬೇಕು. ಶಾಂಭವಿ, ಶಕ್ತಿ ಚಾಲನ ಮುಂತಾದ ಕ್ರಿಯಾಯೋಗವನ್ನ, ಆಸನಗಳನ್ನ ತೀವ್ರವಾಗಿ ಪ್ರತಿನಿತ್ಯ ಅಭ್ಯಾಸ ಮಾಡಿ ಮಾಡಿರಬೇಕು. ಆಹಾರದಲ್ಲಿ ತಮ್ಮ ಕ್ರಮಬದ್ಧತೆಯನ್ನ ಕಾಯ್ದುಕೊಂಡಿರಬೇಕು. ನಿಷಿದ್ಧ ಆಹಾರ ಪದಾರ್ಥಗಳನ್ನ ಸೇವಿಸಲೇಬಾರದು. ಇನ್ಫ್ಯಾಕ್ಟ್ ಡೈರಿ ಕೂಡ not allowed. Dairy ಅಂದ್ರೆ ಅರ್ಥ ಆಗಿರ್ಬೋದು, ಹಸುವಿನ ಪ್ರಾಡಕ್ಟ್ ಕೂಡ not allowed. ಅಂಥವರಿಗೆ ಮಾತ್ರ ಒಂದು ಐದಾರು ತಿಂಗಳು ಆ ರೀತಿಯ ತೀವ್ರ ಸಾಧನೆಯಲ್ಲಿ ತೊಡಗಿರತಕ್ಕಂತಹ ಆಯ್ಕೆಯಾದವರಿಗೆ ಮಾತ್ರ ಈಶಯೋಗದಲ್ಲಿ ಈ ಒಂದು ಸಂಯಮಕ್ಕೆ ಬರಲಿಕ್ಕೆ ಅವಕಾಶ ಇದೆ. ಆದರೆ ಪ್ರಪಂಚದಲ್ಲಿ ಸದ್ಯಕ್ಕೆ ಅತಿ ದೊಡ್ಡ ಪ್ರಮಾಣದಲ್ಲಿ ಒಬ್ಬ ಕಾಮನ್ ಮ್ಯಾನ್ ಆತನಿಗೆ ಸಂಯಮ ಸಿಗ್ತಾ ಇರೋದು ನನಗೆ ತಿಳಿದಿರೋ ಹಾಗೆ ಈ ಜಾಗದಲ್ಲಿ ಮಾತ್ರ. ಉಳಿದಂತೆ ಬಹುತೇಕ ಕಡೆ ಅವೈಲೇಬಲ್ ಇದ್ದಿರಬಹುದು, ಅದರಲ್ಲಿ ಸಣ್ಣ ಪ್ರಮಾಣದಲ್ಲಿ ಕೆಲವೇ ಕೆಲವು ಗುರುಗಳು ಇದನ್ನು ಹೇಳ್ಕೊಡ್ತಾ ಇದ್ದಾರೆ. ಬನ್ನಿ ಸಂಯಮದ ಬಗ್ಗೆ ತಿಳಿದುಕೊಳ್ಳೋಣ. ಧಾರಣ, ಧ್ಯಾನ, ಸಮಾಧಿ ಅಷ್ಟಾಂಗ ಯೋಗದ ಮೇಲಿನ ಮೆಟ್ಟಿಲುಗಳು. ಸತ್ಯ ಹೇಳಬೇಕು ಅಂದ್ರೆ ಯೋಗ ಶುರುವಾಗೋದೇ ಇಲ್ಲಿಂದ. ಯೋಗದ ಶುರು ಧಾರಣದಿಂದ. ಇಲ್ಲಿಯವರೆಗೆ ಮಾಡಿದ್ದೆಲ್ಲ ಬಹಿರಂಗ ಯೋಗ ಅಂತ ಕರೆಯಲ್ಪಡ್ತದೆ. ಯಾವಾಗ ಧಾರಣಕ್ಕೆ ಕೂರ್ತಿರೋ, ದೇಶಬಂಧ ಚಿತ್ತಸ್ಯ ಧಾರಣ, ನಮ್ಮ ಮನಸ್ಸನ್ನ ಒಂದೇ ಜಾಗದಲ್ಲಿ ಅಲುಗಾಡದಂತೆ ಹಿಡಿದಿಡುವಂತಹ ಪ್ರಯತ್ನ ಧಾರಣ. ಅದಕ್ಕೆ ಓಂಕಾರದ ಚಿತ್ರವನ್ನು ಬಳಸಬಹುದು, ಅಥವಾ ಅಲುಗಾಡದ ದೀಪ ಅಥವಾ ಆ ದೀಪವನ್ನ ಬಳಸಬಹುದು, ದೇವಿಯ ಒಂದು ಚಿತ್ರವನ್ನು ಬಳಸಬಹುದು, ಯಾವುದೇ ದೇವದೇವಿಯರ ಚಿತ್ರ. ಇನ್ನು ಬಹಳಷ್ಟಿದೆ ನಮ್ಮ ಶರೀರದ ಒಳಗಡೆ ಇರತಕ್ಕಂತಹ ಮೂಲಾಧಾರ, ಸ್ವಾಧಿಷ್ಠಾನ, ಈ ಎರಡು ಚಕ್ರಗಳನ್ನ ಬಿಟ್ಟು ಇದರ ಮೇಲೆ ಧಾರಣ ಮಾಡೋದಿಲ್ಲ, ಮಾಡಬಾರದು. ಮೂಲಾಧಾರ ಸ್ವಾಧಿಷ್ಠಾನ ಎರಡನ್ನ ಬಿಟ್ಟು ಅದರ ಮೇಲಕ್ಕೆ, ಇನ್ಫ್ಯಾಕ್ಟ್ ಮಣಿಪೂರಕವನ್ನು ಅಷ್ಟೊಂದು ಗಮನ ಕೊಟ್ಟು ಮಾಡೋದಿಲ್ಲ ಧಾರಣ. ಮಣಿಪೂರಕದ ನಂತರ ಅನಾಹತ ಹೃದಯ ಭಾಗದಲ್ಲಿದೆ, ವಿಶುದ್ಧಿ, ಅದನ್ನು ಕೂಡ ನಾನು ತಿಳಿದಂತೆ ಯಾವುದೇ ಯೋಗಿಗಳು ವಿಶೇಷವಾಗಿ ವಿಶುದ್ಧಿ ಚಕ್ರದ ಮೇಲೆಯೂ ಧಾರಣವನ್ನ ಮಾಡೋದಿಲ್ಲ. ಅನಾಹತ ಹೃದಯ ಭಾಗದಲ್ಲಿರುವ ಚಕ್ರದ ಮೇಲೆ ಮಾಡ್ತಾರೆ. ಆಜ್ಞಾ ಚಕ್ರದ ಮೇಲೆ ಬಹುತೇಕ ಯೋಗಿಗಳೆಲ್ಲರೂ ಕೂಡ ಧಾರಣವನ್ನ ಮಾಡ್ತಾರೆ. ಸಹಸ್ರಾರ ಬಿಡಿ, ಅದು ಎಲ್ಲವನ್ನು ಮೀರಿ ಮೇಲೆ ನಿಂತಿರುವಂತಹ ಚಕ್ರ. ಹೀಗೆ ಧಾರಣಕ್ಕೆ ಕೆಲವು ಚಿತ್ರಗಳನ್ನಾಗಲಿ ಅಥವಾ ಒಳಗಿರುವ ಚಕ್ರಗಳನ್ನಾಗಲಿ ದೇವದೇವಿಯರ ಚಿತ್ರವನ್ನಾಗಲಿ ಬಳಸಲಾಗ್ತದೆ. ಆ ಯಾಕೆಂದ್ರೆ ಮನಸ್ಸನ್ನ ಒಂದು ಜಾಗದಲ್ಲಿ ನಿಲ್ಲಿಸೋದಕ್ಕೆ ಇದನ್ನ ಮಾಡಲಾಗತ್ತೆ. ನೀವು ಪದ್ಮಾಸನದಲ್ಲಿ ಕೂರಬಹುದು, ವಜ್ರಾಸನದಲ್ಲಿ ಕೂರಬಹುದು, ಅರ್ಧ ಸಿದ್ಧಾಸನ ಅಥವಾ ಪೂರ್ಣ ಸಿದ್ಧಾಸನ, ಈ ಯಾವುದಾದರೂ ಒಂದು ಆಸನದಲ್ಲಿ ಸಂಪೂರ್ಣವಾಗಿ ಸಿದ್ಧಿಯಾಗಿದ್ದರೆ ಆ ಆಸನದಲ್ಲಿ ಗಂಟೆಗಟ್ಟಲೆ, ಒಂದು ಐದಾರು ಗಂಟೆ, ಮೂರ್ನಾಲ್ಕು ಗಂಟೆ ಕನಿಷ್ಠ ಕೂರ್ಬೇಕಾಗ್ತದೆ. ಅಷ್ಟು ಸಮಯ ಕೂತು ಅಲುಗಾಡದೆ ಬೆನ್ನು ಹುರಿ ಮೇರುದಂಡವನ್ನ ಅಲುಗಾಡದೆ ನಿಲ್ಲಿಸಿಕೊಂಡು ಮನಸ್ಸನ್ನ ಆ ಜಾಗದಲ್ಲಿ ನಿಲ್ಲಿಸೋದಿದೆಯಲ್ಲ, ಅದು ಧಾರಣ. ಇದಕ್ಕೆ ಇದರ ಬಿಸಿ ಏನು ಅಂತ ನಿಮ್ಗೆ ಅರ್ಥ ಮಾಡಿಸ್ತೀನಿ. ಪೆಸಿಫಿಕ್ ಓಷನ್ ಕೇಳಿದಿರಲ್ವಾ? ಪೆಸಿಫಿಕ್ ಓಷನ್, ಪೆಸಿಫಿಕ್ ಮಹಾಸಾಗರದಲ್ಲಿ ಹಿಮಾಲಯ ಪರ್ವತ ಮೌಂಟ್ ಎವರೆಸ್ಟ್, ಗೌರಿಶಂಕರ ಶಿಖರಕ್ಕಿಂತಲೂ ಎತ್ತರವಾದ ಶಿಖರ ಇದೆಯಂತೆ. ಪೆಸಿಫಿಕ್ ಮಹಾಸಾಗರದ ಒಳಗಿದೆ. Just imagine a mountain which is of eight kilometers height, almost nine kilometers.
Just imagine, nine kilometers. I am not talking about meters, kilometers. ಒಂಬತ್ತು ಕಿಲೋಮೀಟರ್ ಎತ್ತರದ ಪರ್ವತ, ಕೆಳಗೆ ನಿಂತರೆ ಅದರ ತಲೆ ಯಾವತ್ತೂ ಕಾಣಿಸಕ್ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಪರ್ವತ ಪೆಸಿಫಿಕ್ ಮಹಾಸಾಗರದ ಒಳಗಿದೆ. ಆಗ್ಬೋದಾ? ಈ ಅನಾಲಜಿನ ಗಮನಿಸಿ. ಪೆಸಿಫಿಕ್ ಮಹಾಸಾಗರದಲ್ಲಿ ಯಾವಾಗಲೂ ಅಲೆಗಳಿರ್ತದೆ. ಯಾರಾದರೂ ಮಹಾಸಾಗರದ ಮೇಲೆ ಬೋಟ್ನಲ್ಲಿ ಹೋಗ್ತಾ ಇದ್ರೆ, ಹಡಗಿನಲ್ಲಿ ಹೋಗ್ತಾ ಇದ್ರೆ, ಹೀಗೆ ನೀರನ್ನ ಬಗ್ಗಿ ನೋಡಿದ್ರೆ ಕೆಳಗಡೆ ಏನೂ ಕಾಣಿಸೋಕ್ ಸಾಧ್ಯ ಇಲ್ಲ. ಎಲ್ಲರೂ ಇದನ್ನು ಒಪ್ಕೋತೀರಾ? ನೀರಿನ ಒಳಗಡೆ ಪರ್ವತದ ಬುಡ ಹೋಗ್ಲಿ ಅದ್ರ ತುದಿನೂ ಕಾಣಿಸಕ್ ಸಾಧ್ಯ ಇಲ್ಲ. ನೀರಿನ ಒಳಗಿರುವ ಆ ಪರ್ವತದ ತುದಿಯೇ ಕಾಣಿಸೋದಿಲ್ಲ. Just imagine the situation. ಆದರೆ ಧಾರಣವನ್ನೇನಾದರೂ ಮಾಡಿದರೆ, ಅಂದ್ರೆ ಆ ಸಮುದ್ರದ ಒಳಗಡೆ ಧಾರಣ ಆಯ್ತು ಅಂತ ಇಟ್ಕೊಳ್ಳಿ, ಸುಮ್ಮನೆ ಒಂದು ಉದಾಹರಣೆಗೆ, ಆ ಸಮುದ್ರದ ಅಲೆಗಳಿದೆಯಲ್ಲ, ಅದು ನಿಂತ ನೀರಾಗ್ತದೆ. ನಿಶ್ಚಲವಾಗೋದು ಅಂದ್ರೆ ಅದು ಅದು ನಿಂತ ನೀರು ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅದು ಯಾವ ರೀತಿ ನಿಶ್ಚಲವಾಗ್ತದೆ ಅಂದ್ರೆ, ಆ ಮಹಾಸಾಗರದ ಹಡ ಮೇಲೆ ಹಡಗಿನಲ್ಲಿ ಹೋಗ್ತಿರುವ ವ್ಯಕ್ತಿ ಸುಮ್ಮನೆ ಹೀಗೆ ಬಗ್ಗಿ ನೋಡಿದ್ರೆ ಆ ಪರ್ವತದ ತಳ ಕಾಣಿಸ್ತದೆ ಅವನಿಗೆ. ಆ ಮಟ್ಟಿಗೆ ನೀರು ನಿಶ್ಚಲವಾಗ್ತದೆ. ಅದು ಧಾರಣ. ಭಯಂಕರವಾಗಿದೆ. Please imagine the situation. ನೀವು ಬಗ್ಗಿ ನೋಡಿದ್ರೆ ಅದು ಬಾವಿ ಅಲ್ಲ, ಇಪ್ಪತ್ತೈದು ಫೂಟು ಅಥವಾ ಈ ಬೇಡ ಮುನ್ನೂರು ಫೀಟ್ ಅಂತರೂ ಇಟ್ಕೊಳ್ಳಿ, ಅಷ್ಟು ದೂರ ಇರೋ ಬಾವಿ ಅಲ್ಲ. ನೈನ್ ಕಿಲೋಮೀಟರ್ಸ್ ಹೈಟ್, ಅಷ್ಟು ಕೆಳಗೆ ಇರುವಂತಹ ಪರ್ವತದ ಬುಡ ಮೇಲಿನಿಂದ ನೋಡಿದಾಗ ಆ ವ್ಯಕ್ತಿಗೆ ಕಾಣಿಸಿದ್ರೆ, ಆ ಮಟ್ಟಕ್ಕೆ ನೀರು ನಿಶ್ಚಲವಾಗಿದ್ದರೆ, ಸಮುದ್ರದ ಅಲೆಗಳು ಝೀರೋ. ನಿಶ್ಚಲತೆ ಅಂದ್ರೆ ಇದು. ಶಂಕರಾಚಾರ್ಯರು ಹೇಳುತ್ತಿರುವ ನಿಶ್ಚಲ ತತ್ವಂ ಜೀವನ್ಮುಕ್ತಿ ಅಂದ್ರೆ ಇದು. ಈ ಪ್ರಮಾಣದ ನಿಶ್ಚಲತೆಯನ್ನ ಮನಸ್ಸು ಸಾಧಿಸಿದರೆ ಆಗ ಅದು ನಿರುದ್ಧ ಅವಸ್ಥೆಗೆ ಹೋಗಿರ್ತದೆ. ಆ ಉದಾಹರಣೆಯ ಮೂಲಕ ಅರ್ಥ ಮಾಡ್ಕೋಬೇಕಂದ್ರೆ ನೈನ್ ಕಿಲೋಮೀಟರ್ಸ್ ಕೆಳಗಿರುವ ಪರ್ವತದ ಬುಡ ಕಾಣಿಸ್ತದೆ. ಈಗ ಇನ್ನೊಂಚೂರು ಮುಂದಕ್ಕೆ ಹೋಗೋಣ ಬನ್ನಿ. ಈ ಧಾರಣ ಇದನ್ನ ಮಾಡಿದಾಗ ಆ ಧಾರಣ ಮುಂದಿನ ಹಂತಕ್ಕೆ ಏರಿ ಧ್ಯಾನವಾಗ್ತದೆ ಮತ್ತು ಅದೇ ಧ್ಯಾನ ಸಮಾಧಿಯಾಗಿ ಪರಿವರ್ತನೆ ಆಗ್ತದೆ. ಅಂದರೆ ಒಬ್ಬ ಗುರು ಧಾರಣದ ದೀಕ್ಷೆಯನ್ನು ಕೊಡ್ತಾನೆ. ಅಲ್ಲಿಂದ ಮುಂದೆ ಧ್ಯಾನ ಮತ್ತು ಸಮಾಧಿ ಆತನಿಗೆ ಆಗಬೇಕು. ಧ್ಯಾನ ಮತ್ತು ಸಮಾಧಿಯನ್ನ ನಾವು ಮಾಡ್ತೀವಿ ಅಂತ ಹೇಳೋಕ್ ಬರಲ್ಲ, ಅದು ಆಗಬೇಕು. ನಾವು ಮಾಡೋದು ಕೇವಲ ಧಾರಣವನ್ನ ಮಾತ್ರ. ಅರ್ಥ ಮಾಡ್ಕೊಳ್ಳಿ. ಬಹಳಷ್ಟು ಜನ ಇವತ್ತು ಹೇಳ್ತಾರೆ, ನಾನು ಮೆಡಿಟೇಷನ್ ಕೂರ್ತೀನಿ, ಮೆಡಿಟೇಷನ್ ಮಾಡಕ್ ಹೋಗ್ತಾ ಇದ್ದೀನಿ. ಆಡು ಭಾಷೆಯಲ್ಲಿ ಬಳಕೆಯಲ್ಲಿದೆ, ಬಟ್ ಆ ಥರ ಧ್ಯಾನವನ್ನ ಮಾಡ್ತೀನಿ ಅನ್ನೋದೇ ತಪ್ಪು. ಧಾರಣಕ್ಕೆ ಕೂರ್ತೀನಿ, ಆ ಧಾರಣ ಧ್ಯಾನವಾಗಿ ಪರಿವರ್ತನೆ ಆಗಬಹುದಾ? ಒಂದು ನಿಮಿಷ ಇಲ್ಲಿ ನೋಡಿ. ಪ್ರತ್ಯಾಹಾರ ಅಂದ್ರೆ ವಿತ್ಡ್ರಾಯಿಂಗ್ the senses. ನೀವು ನಿಮ್ಮ ಎಲ್ಲ ಇಂದ್ರಿಯಗಳನ್ನ ಒಳಕ್ಕೆ ಎಳೆದುಕೊಂಡಿದ್ದೀರಾ. ಧಾರಣ ಅಂದ್ರೆ ಇಂಟೆನ್ಸ್ ಫೋಕಸಿಂಗ್. ಈಗ ನಾನು ಹೇಳದ್ನಲ್ಲ, ಆ ತರಹದ ನಿಶ್ಚಲತೆ, ಕೇವಲ ಒಂದೇ ಒಂದು ವಸ್ತುವಿನ ಮೇಲೆ. ಹೀಗೆ ಮಾಡಿದಾಗ, ಬಹುಶಃ ಚಕ್ರಗಳ ಮೇಲೆ ಅಂತ ಇಟ್ಕೊಳ್ಳಿ, ದೇವಿಯ ಮೇಲೆ ಅಂತ ಇಟ್ಕೊಳ್ಳಿ. ಹೀಗೆ ಮಾಡಿದಾಗ ಇನ್ನೊಂದು ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ನೀವೇನಾದರೂ ಆಯಿಲ್, ಎಣ್ಣೆಯನ್ನ, let us engine oil, ಅರ್ಥ ಆಗೋ ರೀತಿಲಿ ಮಾಡೋಣ. ಎಲ್ಲ ಕಾರ್ ಎಲ್ಲ ಕಾರ್ಗಳನ್ನು ನೋಡಿರ್ತೀರಲ್ವಾ, ಕಾರ್ಗೆ ಇಂಜಿನ್ ಆಯಿಲ್ ಅಂತ ಇರುತ್ತೆ. ಆ ಇಂಜಿನ್ ಆಯಿಲ್ ಅನ್ನ ಕಾರ್ ಕಾರ್ಗೆ ಹಾಕಬೇಕು ಅಂತ ಇಟ್ಕೊಳ್ಳಿ. ಆ ಕಾರ್ಗೆ ಹಾಕೋದಕ್ಕೆ ತುಂಬ ಸುಲಭ. ಯಾಕೆ ಅಂತಂದ್ರೆ ತುಂಬ ದೊಡ್ಡದಾದ ಬಾಯಿ ಇರುತ್ತೆ ಅದಕ್ಕೆ. ಆ ಮುಚ್ಚಳವನ್ನು ತೆಗೆದ್ರೆ ದೊಡ್ಡದಾದ ಬಾಯಿ ಇರ್ತದೆ, ಅದ್ರ ಮೂಲಕ ಆ ಎಣ್ಣೆಯನ್ನು ಚೆಲ್ಲಬಹುದು. ಎಂಜಿನ್ ಆಯಿಲ್ ಏನಿದೆ ಅದನ್ನು ಅದ್ರ ಒಳಗಡೆ ಹಾಕಬಹುದು, ಆಗ್ಬಹುದಾ? ಆದರೆ ಜಸ್ಟ್ ಇಮ್ಯಾಜಿನ್, ಒಂದು ವೇಳೆ ಆ ಎಂಜಿನ್ ಆಯಿಲ್ ಹಾಕುವಂತಹ ಕಾರಿನ ಆ ಜಾಗ ಇದೆಯಲ್ಲ, ಆ ಬಾಯಿ ಇದೆಯಲ್ಲ, ಅದು straw. Just imagine a straw. ಎಳ್ನೀರು ಕುಡಿಬೇಕಾದ್ರೆ ಸ್ಟ್ರಾ ಬಳಸ್ತೀವಲ್ಲ, ಆ ಸ್ಟ್ರಾ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಸ್ಟ್ರಾ ಅಷ್ಟು ಚಿಕ್ಕದಾಗಿ ಇತ್ತು ಅಂತ ಅಂದ್ಕೊಳ್ಳಿ. ಕಾರ್ನ ಎಂಜಿನ್, ಅದಕ್ಕೆ ಇಂಜಿನ್ ಆಯಿಲ್ ಹಾಕುವಂತಹ ಜಾಗ ಸ್ಟ್ರಾ ಇರುವಷ್ಟು ಚಿಕ್ಕದಾಗಿದ್ದಾಗ ನೀವು ಇಂಜಿನ್ ಆಯಿಲ್ ಅನ್ನ ತೆಗೆದುಕೊಂಡು ಅದನ್ನ ಬಗ್ಗಿಸಿದ್ರೆ ಅದು ಒಂದು ಚೂರು ಚೆಲ್ಲಬಾರದು. ಆ ಸ್ಟ್ರಾ ಮೂಲಕ ಒಳಗೆ ಹೋಗ್ಬೇಕು, ಒಂದು ಚೂರು ಚೆಲ್ಲಬಾರದು. ಅದು ಧಾರಣ. ಆ ಮಟ್ಟಿಗೆ ಇಂಟೆನ್ಸ್ ಫೋಕಸಿಂಗ್. ಇದು ಧಾರಣಕ್ಕೊಂದು ಉದಾಹರಣೆ. ಆದರೆ ಗಮನದಲ್ಲಿ ಸ್ನೇಹಿತರೆ, ನೀವು ಈ ರೀತಿ ಚೆಲ್ಲಿದಾಗ, ನಾನೊಂದು ಫೋಟೋ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಮೇಲಿದೆ. ನೀವು ಆ ಥರ ಇಂಜಿನ್ ಆಯಿಲ್ ಅನ್ನ ಹಾಕ್ತಾ ಇರಬೇಕಾದ್ರೆ ಅದು ಈ ಥರ ಪದರ ಪದರವಾಗಿ ಬೀಳಬಹುದು. ಅಂದ್ರೆ ನಾನು ಈ ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದನ್ನೇನಾದರೂ ನಿಮ್ಮ ಮೊಬೈಲ್ ತಗೊಂಡು ವಿಡಿಯೋ ಮಾಡೋಕೆ ಪ್ರಯತ್ನ ಪಟ್ಟರೆ ನಿಮ್ಮ ವಿಡಿಯೋದಲ್ಲಿ ಅದರ ಚಲನೆ ಗೊತ್ತಾಗ್ತದೆ. ಯಾಕೆಂದ್ರೆ ನೀವು ಅದನ್ನು ಅಷ್ಟೆಲ್ಲ ನಿಶ್ಚಲವಾಗಿ ಆ ಇಂಜಿನ್ ಆಯಿಲನ್ನು ನೀವು ಅದ್ರ ಆ ಸ್ಟ್ರಾದ ಒಳಗಡೆ ಹಾಕ್ತಾ ಇದ್ರೂ ಕೂಡ ಆ ಒಂದು ಚಲ್ ಅದರ ಬೀಳುವಿಕೆ ಇದೆಯಲ್ಲ, ಆ ಬೀಳುವಿಕೆ ಈ ರೀತಿ ಇಲ್ಲಿ ಕಾಣಿಸ್ತಾ ಇರುವ ಹಾಗೆ ಬೇರೆ ಬೇರೆಯ ಲೇಯರ್ಸ್ ಆಗಿ ಕಾಣಬಹುದು. ಆಗ್ಬೋದಾ? ಅಂದರೆ ನೀವು ವಿಡಿಯೋ ಮಾಡಿದ್ರೆ, ಮೊಬೈಲ್ ತಗೊಂಡು ವಿಡಿಯೋ ಮಾಡಿದ್ರೆ ಅದರಲ್ಲಿ ಮೂಮೆಂಟ್ ಗೊತ್ತಾಗತ್ತೆ. ಆ ಆಯಿಲ್ನ ಹರಿವು, ಆ ದ್ರಾವಣದ ಆ ದ್ರವದ ಹರಿವು ಆ ವಿಡಿಯೋದಲ್ಲಿ ಗೊತ್ತಾಗತ್ತೆ. ಓ, ಇದು ವಿಡಿಯೋ ಶೂಟಿಂಗ್ ಮಾಡ್ತಿರೋದು ಅಂತ ನೋಡಿದವನಿಗೆ ಯಾರಿಗಾದ್ರೂ ಗೊತ್ತಾಗತ್ತೆ. ಆದರೆ ನೀವು ಈ ನಿಶ್ಚಲತೆಯನ್ನು ಇನ್ನಷ್ಟು ಸಂಪಾದನೆ ಮಾಡಿದ್ರೆ ಧಾರಣ ಧ್ಯಾನವಾಗಿ ಪರಿವರ್ತನೆ ಆಗ್ತದೆ. ನೀವು ಹಾಕ್ತಾ ಇರೋ ಇಂಜಿನ್ ಆಯಿಲ್ ಇದೆಯಲ್ಲ, ಅದು ಈ ಸ್ಥಿತಿಗೆ ಹೋದ್ರೆ ಸ್ಟಿಲ್ಲಿಂಗ್. ಸ್ಟಿಲ್ಲಿಂಗ್ ಅಂದ್ರೆ ಈಗ ಮೂರು ನಾಲ್ಕು ಆಗಿ ಕಾಣಿಸ್ತಾ ಇರುವಂತಹ ಆ ಒಂದು ಲೇಯರ್ಸ್ ನೀವು ಹಾಕ್ತಾ ಇರೋದು ಚೇಂಜ್ ಆಗ್ತಾ ಇದೆ. ಅದು ಚೇಂಜ್ ಆಗಕೂಡದು. ಒಂದೇ ರೀತಿಯಲ್ಲಿ ಆ ಒಂದು ಕ್ಯಾನಿಂದ ಸ್ಟ್ರಾ ಒಳಗಡೆ ಒಂದೇ ರೀತಿ ಬೀಳ್ತಾ ಇರಬೇಕು. ನೀವು ಅದನ್ನ ವಿಡಿಯೋ ಶೂಟಿಂಗ್ ಮಾಡಿದ್ರೆ ಅದು ಫೋಟೋ ತರ ಕಾಣಿಸ್ಬೇಕು. ಅರ್ಥ ಆಗ್ತಿದ್ಯಾ? ವಿಡಿಯೋ ಶೂಟಿಂಗ್ ಮಾಡಿದ್ರೆ ಮೇಲಿನಿಂದ ಕೆಳಕ್ಕೆ ಬೀಳುತ್ತಾ ಇರುವಂತಹ ದ್ರಾವಣ ಬೀಳ್ತಾ ಇದೆ ಅಂತ ಯಾರಿಗೂ ಗೊತ್ತಾಗಬಾರ್ದು. ಯಾಕೆಂದ್ರೆ ಅದು ಆ ಮಟ್ಟಿಗೆ ಸ್ಟಿಲ್ಡ್, ಅದು ನಿಂತು ಬಿಟ್ಟಿದೆ. ಅಂದ್ರೆ ನೀರು, ಆ ಒಂದು ನೀರಲ್ಲ ಅದು, ಆ ದ್ರಾವಣ ಮೇಲಿಂದ ಕೆಳಕ್ಕೆ ಹರಿತಾ ಇದೆ. ಹರಿತಾ ಇದ್ರೂ ಕೂಡ ನೀವು ವಿಡಿಯೋ ಮಾಡಿದಾಗ ಅದು ಫೋಟೋ ತರ ಕಾಣಿಸ್ತಾ ಇದೆ. ಯಾಕೆಂದ್ರೆ ಅದ್ರ ಒಳಗಡೆ ಚಲನೆಯೇ ಕಾಣಿಸ್ತಾ ಇಲ್ಲ. ಆ ಮಟ್ಟಿಗೆ ಅದು ನಿಶ್ಚಲವಾಗಿದೆ. ಈ ನಿಶ್ಚಲತೆಯನ್ನ ಧ್ಯಾನ ಅಂತ ಕರೀತಾರೆ. ನಾನು ನನ್ನ ಎಲ್ಲ ಶಕ್ತಿಯನ್ನ ಬಳಸಿ ಧಾರಣ ಅಂದ್ರೆ ಏನು, ಧ್ಯಾನ ಅಂದ್ರೆ ಏನು ಅಂತ ಹೇಳುವ ಪ್ರಯತ್ನವನ್ನ ಮಾಡಿದ್ದೀನಿ ಅಷ್ಟೆ. ಖಂಡಿತವಾಗಿಯೂ ಇದು ನನ್ನ ಅಳತೆಗೆ ಮೀರಿದ್ದು. ಈ ಹಂತದಲ್ಲಿ ದೀಕ್ಷೆ ಆಗಿದ್ದರೂ ಕೂಡ ಈ ಧಾರಣದ ಆಚೆಗಿನದನ್ನು ಹೇಳಲಿಕ್ಕೆ ನಾನಂತೂ ಅಯೋಗ್ಯ. ಆದರೂ ಕೂಡ ಜನಸಾಮಾನ್ಯರಿಗೆ ಅರ್ಥವಾಗಲಿ ಅನ್ನೋ ದೃಷ್ಟಿಯಿಂದ ಈ ಎರಡು ಉದಾಹರಣೆಯ ಮೂಲಕ ನಾನು ಧಾರಣ ಅಂದ್ರೆ ಏನು, ನಿಶ್ಚಲವಾಗಿರುವ ಆ ದ್ರಾವಣ ಹರಿಯುವಾಗ ನೀವು ವಿಡಿಯೋ ಶೂಟಿಂಗ್ ಮಾಡಿದ್ರೂ ಕೂಡ ಅದು ಫೋಟೋ ಥರ ಕಾಣಿಸುತ್ತೆ ಅಂತ ಹೇಳುವುದರ ಮೂಲಕ ಧ್ಯಾನದ ನಿಶ್ಚಲತೆಯನ್ನ ಅರ್ಥ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗಾದ್ರೆ ಸಮಾಧಿ ಅಂದ್ರೆ ಅಬ್ಬಬ್ಬಾ, ಹೇಗೆ ಅಂತ ಇದ್ರ ಬಗ್ಗೆ ಹೇಳೋದು? ಇದರ ಬಗ್ಗೆ ಹೇಳಕ್ಕೆ ರಾಮಕೃಷ್ಣ ಪರಮಹಂಸರಿಗೆ ಸಾಧ್ಯ ಆಗಲಿಲ್ಲ. ಕುಂಡಲಿನಿ ಶಕ್ತಿ ಜಾಗೃತವಾಗಿ ವಿಶುದ್ಧಿ ಚಕ್ರದವರೆಗೆ ಅವರಿಗೆ ಬರ್ತಾ ಇತ್ತು. ಅಲ್ಲಿಯವರೆಗೆ ಅವರು ಎಕ್ಸ್ಪ್ಲನೇಷನ್ ಕೊಟ್ಟಿದ್ರಂತೆ ಏನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ. ಯಾವಾಗ ಅಲ್ಲಿಂದ ಅದು ಮೇಲಕ್ಕೆ ಹೋಗಿ ಅವರು ಸಮಾಧಿ ಸ್ಥಿತಿಯನ್ನು ತಲುಪ್ತಾ ಇದ್ರೋ, ಮಹಾಕಾಳಿ ಎಲ್ಲವನ್ನೂ ಸ್ತಬ್ಧಗೊಳಿಸ್ತಾ ಇದ್ಲು. ಅವರಿಗೆ ಸಮಾಧಿ ಅಂದ್ರೆ ಏನು ಅಂತ ಹೇಳಕ್ಕೆ ಕೊನೆವರೆಗೂ ಸಾಧ್ಯ ಆಗಲೇ ಇಲ್ಲ. ಇದು ಸಮಾಧಿಯ ಕುರಿತಾದ ವಿಚಾರ. ಅಂದ್ರೆ ಇಲ್ಲಿಯವರೆಗೆ ಅದು ಉಚ್ಚಿಷ್ಟವೇ ಅಲ್ಲ. ಜಗತ್ತಿನಲ್ಲಿ ಯಾವುದರ ಬಗ್ಗೆ ಇದುವರೆಗೂ ಹೇಳಲಿಕ್ಕೆ ಆಗಿಲ್ಲವೋ ಅದು ಸಮಾಧಿ. ಆದರೂ ನಾವು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಏನೋ ಒಂದಷ್ಟು ಗ್ರಾಂಥಿಕವಾಗಿರೋದನ್ನ ಹೇಳ್ತೀವಿ. ಪತಂಜಲ ಯೋಗ ಸೂತ್ರಗಳಲ್ಲೂ ಇದೆ, ನಾನು ಅನ್ನೋದು ಹೊರಟು ಹೋಗಿ ನಾನು ಮತ್ತು ನೀನು, ಆ ಧಾರಣದ ವಸ್ತು ಮತ್ತು ಧಾರಣ ಮಾಡುತ್ತಿರುವ ವ್ಯಕ್ತಿ, ಈ ಇಬ್ಬರ ಮಧ್ಯ ಭಿನ್ನತೆಯೇ ಇರೋದಿಲ್ಲ. ಆ ಮಟ್ಟಿಗೆ ಅವರು ಒಂದಾಗಿರುವ ಸ್ಥಿತಿಯನ್ನ ಸಮಾಧಿ ಅಂತ ಕರೀತಾರೆ. ಈ ಸಮಾಧಿಯನ್ನ ಪಡೆದ ವ್ಯಕ್ತಿಗೆ ನಂತರ ಸಾಕ್ಷಾತ್ಕಾರವಾಗ್ತದೆ. ಯೋಚನೆ ಮಾಡಿ, ಸತ್ಯ ಸಾಕ್ಷಾತ್ಕಾರ ಅನ್ನೋದು ಹೀಗೆ. ಈ ಹಂತದಲ್ಲಿ ನಾನು ಒಂದು ವಿಚಾರವನ್ನು ಹೇಳ್ತಾ ಈ ಮಾತನ್ನ ಮುಗಿಸ್ತೀನಿ, ವಿರಾಮ ಕೊಡ್ತೀನಿ. ಅದು ಏನು ಅಂತಂದ್ರೆ, ಒಬ್ಬ ಮ್ಯಾಥಮೆಟಿಕ್ಸ್ ಓದುವ ಹುಡುಗ ಮ್ಯಾಥಮೆಟಿಕ್ಸ್ ಓದುವ ಹುಡುಗ ಹುಡುಗ ಮೊದಲಿಗೆ ಮೊದಲನೇ ದಿವಸ ಜಾಮೆಟ್ರಿ ಕ್ಲಾಸ್ ಹೋದಾಗ ಕಲಿಯೋದೇನು ಗೊತ್ತಾ? There is something called dimensionless, that is point. The point is defined as dimensionless, which doesn't have length, breadth and the height. ಉದ್ದ, ಅಗಲ, ಎತ್ತರ ಇಂಥವು ಯಾವುದೂ ಇಲ್ಲದ, ಯಾವುದೇ ಆಯಾಮಗಳಿಲ್ಲದಂತಹ ಒಂದನ್ನ ಬಿಂದು ಅಂತ ಕರೀತಾರೆ, ಪಾಯಿಂಟ್ ಅಂತ ಅದನ್ನು ಹೇಳಿದಾರಂತೆ, ಡೈಮೆನ್ಷನ್ ಲೆಸ್. ಆದರೆ ಅದನ್ನು ಶೂನ್ಯ ಅಂತ ಅನ್ಕೊಳ್ಳಿಬೇಕಾದ್ರೆ ಹಲವಾರು ಬಿಂದುಗಳನ್ನ ಒಂದರ ಪಕ್ಕ ಒಂದು, ನಾನು ತೋರಿಸಿದ ಹಾಗೆ ಸ್ಕ್ರೀನ್ ಮೇಲೆ ಜೋಡಿಸ್ತಾ ಹೋದ್ರೆ ಅದನ್ನ ಲೈನ್ ಅಂತ ಡಿಫೈನ್ ಮಾಡ್ತಾರೆ ಮ್ಯಾಥಮೆಟಿಕ್ಸ್ ಅಲ್ಲಿ. ಇಂತಹ ಹಲವಾರು ಬಿಂದುಗಳನ್ನ ಜೋಡಿಸಿದಾಗ ಅದು ಒಂದು ಸರಳ ರೇಖೆ. ಅಂತಹ ಹಲವಾರು ರೇಖೆಗಳನ್ನ ಒಂದರ ಪಕ್ಕ ಒಂದು ಜೋಡಿಸಿದಾಗ ಅದು ಒಂದು ಸರ್ಫೇಸ್, ಆಯ್ತಾ, ಟೂ ಡೈಮೆನ್ಷನಲ್ ಆಬ್ಜೆಕ್ಟ್. ಅಂತಹ ಸರ್ಫೇಸ್ ಚೌಕ, ಹಲವಾರು ಚೌಕಗಳನ್ನ ಒಂದರ ಮೇಲೆ ಒಂದು ಜೋಡಿಸಿದಾಗ ಕ್ಯೂಬ್ ಅಥವಾ ಕ್ಯೂಬಾಯ್ಡ್, ಒಂದು ಬಾಕ್ಸ್, ತ್ರೀ ಡೈಮೆನ್ಷನಲ್ ಆಬ್ಜೆಕ್ಟ್ ಬರ್ತದೆ. ಆದರೆ ಸ್ವಲ್ಪ ಯೋಚನೆ ಮಾಡಿ, ಇದು ಹೀಗೆ ಮುಂದುವರೆದ್ರೆ ಆಯ್ತಾ? ಡೈಮೆನ್ಷನ್ ಲೆಸ್ ಅಂತ ಹೇಳೋದ್ರಿಂದ ನಾವು ಶುರು ಮಾಡಿದ್ದೀವಿ, ಆಯ್ತಾ? ಆದರೆ ಇದು ಹೀಗೆ ಮುಂದುವರಿದು ಬೇರೆ ಬೇರೆ ನಾಲ್ಕನೇ ಆಯಾಮ, fourth dimension, fifth dimension, sixth dimension, ಇದೆಲ್ಲವನ್ನೂ ನಾವು ಕಲ್ಪಿಸಿಕೊಳ್ತಾ ಹೋಗ್ತೀವಿ. ಟೆಂತ್ ಡೈಮೆನ್ಷನ್ ಇದೆಲ್ಲ ಕಲ್ಪಿಸ್ಕೊಳ್ತೀವಿ. ಆದರೆ ಆ ಎಲ್ಲ ಡೈಮೆನ್ಷನ್ ಲೆಸ್ ಅಂತ ಏನಿದೆ ಅದು ಡೈಮೆನ್ಷನ್ ಫುಲ್ ಆಗೋದಿದೆಯಲ್ಲ, ಅದನ್ನೇ ಸಮಾಧಿ ಅಂತ ಕರಿಬಹುದು. ಇದು ಮ್ಯಾಥಮೆಟಿಕಲ್ಲಿ ಹೇಳ್ಬೋದು ಅಂತ ಅನ್ಕೊಂಡಿದ್ದೀನಿ. ಏನಿದು ಡೈಮೆನ್ಷನ್ ಫುಲ್ ಅಥವಾ ಪೂರ್ಣ? ನೀವು ಯೋಚನೆ ಮಾಡಿ, ನೀವು ನೀವು ತುಂಬ ದೂರದಲ್ಲಿ ನೋಡ್ತಾ ಇರುವಂತಹ ಪಾಯಿಂಟ್ ಇದೆಯಲ್ಲ ಆಕಾಶದಲ್ಲಿ, ಆ ಪಾಯಿಂಟ್ ಅದು ಡೈಮೆನ್ಷನ್ ಲೆಸ್ ಅಂತ ಹೇಳ್ತೀರಾ? ಅದೊಂದು ದೊಡ್ಡ ನಕ್ಷತ್ರವಾಗಿರ್ತದೆ. ಆ ನಕ್ಷತ್ರದ ಗಾತ್ರವನ್ನ ಯೋಚನೆ ಮಾಡಿದ್ರೆ ಭಯ ಆಗ್ತದೆ, ಅಷ್ಟು ದೊಡ್ಡ ನಕ್ಷತ್ರ. ಒಂದು ಸಾವಿರ ಭೂಮಿಯನ್ನ ಸೇರಿಸಿದ್ರೆ ಬಹುಶಃ ಒಂದು ನಕ್ಷತ್ರ ಆಗ್ಬೋದು. ಸಾವಿರ ಭೂಮಿಯನ್ನ ಸೇರಿಸಿದ್ರೆ ಒಂದು ನಕ್ಷತ್ರ. ಸಾವಿರ ಅಂತ ನಾನು ಯಾವುದೋ ಒಂದು ಚಿಲ್ಲರೆ ನಂಬರ್ ಹೇಳಿದೆ, ಖಂಡಿತ ಸಾಧ್ಯ ಇಲ್ಲ, ಲಕ್ಷ ಕೋಟಿಗಳಲ್ಲಿದೆ. ಅಷ್ಟು ದೊಡ್ಡ ನಕ್ಷತ್ರ ನಮ್ಮ ಕಣ್ಣಿಗೆ ಒಂದು ಪಾಯಿಂಟ್ ಅಂತ ಕಾಣಿಸ್ತದೆ. ನಾವು ಅದನ್ನು ಡೈಮೆನ್ಷನ್ ಲೆಸ್ ಅಂತ ಹೇಳ್ಬೋದಾ? It's a dimension full object. ಗೊತ್ತಾಗ್ತಿದ್ಯಾ? ಎಲ್ಲ ಆಯಾಮಗಳು ಅದರಲ್ಲಿ ಸೇರ್ಕೊಂಡಿದೆ. It's a ಪೂರ್ಣ, ನಾಟ್ ಶೂನ್ಯ. ಶೂನ್ಯ ಮತ್ತು ಪೂರ್ಣ ಇವೆರಡು ಒಂದೇ ಅನ್ನುವ ಸಾಕ್ಷಾತ್ಕಾರ ವ್ಯಕ್ತಿಗೆ ಯಾವಾಗ ಆಗಿರ್ತದೆಯೋ ಬಹುಶಃ ಅದು ಸಮಾಧಿ. ಇದು ನಾನು ಬಹುಶಃ ಅಂತ ಹೇಳ್ತಿದ್ದೀನಿ, ಯಾಕೆಂದ್ರೆ ಈ ಪದಗಳನ್ನೆಲ್ಲ ನಾನು ಏನೇ ಬಳಸಿದ್ರು I am just doing a gymnastic with the words, nothing else. ಯಾಕೆಂತಂದ್ರೆ ಸಮಾಧಿಯನ್ನು ತಲುಪಿರುವ ವ್ಯಕ್ತಿಗೆ ಅದರ ಬಗ್ಗೆ ಯಾವತ್ತೂ ಹೇಳಕ್ಕಾಗಿಲ್ಲ ಅಂದಮೇಲೆ ನಾನೇನು ಬಡಬಡಿಸ್ಲಿಕ್ಕೆ ಸಾಧ್ಯ? ಇಷ್ಟನ್ನು ಹೇಳ್ತಾ ಪತಂಜಲಿ ಯೋಗ ಸೂತ್ರದ ಸಮಾಧಿಯವರೆಗಿನ ವಿಚಾರವನ್ನ ಮುಗಿಸ್ತಾ ಇದ್ದೀನಿ. ಧಾರಣ, ಧ್ಯಾನ ಮತ್ತು ಸಮಾಧಿಯನ್ನು ಸೇರಿಸಿ ಸಂಯಮ ಅಂತ ಕರೀತಾರೆ. ಅದಕ್ಕೆ ವ್ಯಕ್ತಿಗಳಿಗೆ ದೀಕ್ಷೆ ಸಿಕ್ಕಿರ್ತದೆ. ಇನ್ನು ಒಂದೇ ಒಂದು ಸೆಷನ್ನಲ್ಲಿ ಪತಂಜಲಿ ಯೋಗ ಸೂತ್ರದಲ್ಲಿ ಇರುವಂತಹ ಕೆಲವು ಅಪರೂಪದ ವಿಚಾರಗಳನ್ನ ತಿಳಿದುಕೊಳ್ಳೋಣ. ಈ ಸಂಯಮವನ್ನು ಮಾಡೋದ್ರಿಂದ ಏನು ಆಗುತ್ತದೆ ಅದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.